ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? News Notout ವಿಶೇಷ ಕಾರ್ಯಕ್ರಮ ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿ ದಿವಸ ಕೂಡ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೇವೆ. ಅದೇ ಥರ ಇವತ್ತೂ ಕೂಡ ಒಂದು ವಿಚಾರವನ್ನು ನಿಮ್ಮ ಮುಂದೆ ನಾನು ತಂದಿದ್ದೇನೆ. ಅಂಗಾಂಗಗಳ ದಾನವನ್ನು ನಾವು ಭಾಳಷ್ಟು ಹೇಳ್ತೇವೆ. ಅಂದರೆ ದಾನಗಳಲ್ಲಿ ಯಾವುದು ದಾನ ಶ್ರೇಷ್ಠ ದಾನ? ಈಗ ಹೇಳ್ತೇವೆ ನಾವು ಅನ್ನದಾನ, ರಕ್ತದಾನ, ಎಲ್ಲ ದಾನಗಳನ್ನು ಹೇಳ್ತೇವೆ. ಈಗ ಅಂಗಾಂಗಗಳ ದಾನವನ್ನು ಮಾಡುವಂಥದ್ದು ಕೂಡ ಭಾಳಷ್ಟು ಇಂಪಾರ್ಟೆನ್ಸ್ ಇದೆ. ಈ ಬಗ್ಗೆ ಸಾಕಷ್ಟು ಅರಿವಿನ ಕಾರ್ಯಕ್ರಮಗಳು ನಡೀತವೆ. ಮುಖ್ಯವಾಗಿ ನಾವು ಹೇಳಬೇಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ಕಣ್ಣಿನ ದಾನವನ್ನು ಮಾಡಿದರು, ನೇತ್ರದಾನದ ಬಗ್ಗೆ ಹೇಳಿದರು, ಅವತ್ತಿಂದ ಇಡೀ ರಾಜ್ಯದಲ್ಲಿ ಭಾರಿ ದೊಡ್ಡ ಸಂಚಲನ ಆಯಿತು. ಅದೇ ಥರ ಪುನೀತ್ ರಾಜ್ಕುಮಾರ್ ಅವರು ಕೂಡ ನೇತ್ರದಾನವನ್ನು ಮಾಡಿದರು, ಎಲ್ರಿಗೂ ಕೂಡ ಮಾದರಿಯಾದರು. ಅವರ ಫ್ಯಾನ್ಸ್ ಎಲ್ಲರೂ ಕೂಡ ಇವತ್ತು ಫಾಲೋ ಮಾಡ್ತಿರುವಂಥದ್ದು ಅಂಗಾಂಗಗಳ ದಾನವನ್ನು ಮಾಡಬೇಕು ಅನ್ನುವಂಥರ ಬಗ್ಗೆ ಭಾಳಷ್ಟು ಒಂದು ಜಾಗೃತಿ ಆಯಿತು. ಇದೇ ಥರ ನಮ್ಮ ಊರಿನಲ್ಲೂ ಕೂಡ ಕೊಡಗು ಜಿಲ್ಲೆಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ, ಅದರಲ್ಲೂ ಸಂಪಾಜೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಇಲ್ಲಿಯ ಒಂದು ಎಂಟು ಮಂದಿ ವೈದ್ಯರಿರ್ಬೋದು, ಜೊತೆಗೆ ನರ್ಸ್ಗಳಿರ್ಬೋದು, ಇಲ್ಲಿಯ ಆಡಳಿತಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಂಗಾಂಗ ದಾನಗಳನ್ನು ಮಾಡಿದ್ದಾರೆ. ಇದೊಂದು ವಿಶೇಷ. ನಾವು ಇವ್ರನ್ನ ಮಾತಾಡ್ಸೋಣ. ಇಲ್ಲಿ ಮಹಿಳೆಯರಿದ್ದಾರೆ, ಜೊತೆಗೆ ಪುರುಷರು ಕೂಡ ಇದ್ದಾರೆ. ಇವರು ಯಾಕೋಸ್ಕರ ಈ ಅಂಗಾಂಗ ದಾನಗಳನ್ನು ಮಾಡಿದ್ರು ಅನ್ನೋದನ್ನು ನಾವು ಕೇಳೋಣ. ಬಹಳಷ್ಟು ಕುತೂಹಲ ಇದೆ. ಇಲ್ಲಿ ಮಲ್ಲಿಕಾರ್ಜುನ್ ಅವರು ಇದ್ದಾರೆ ನಮ್ಮ ಜೊತೆ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್. ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಏನು ಕೈಗೆಲ್ಲ ಕಟ್ಕೊಂಡು ಇವತ್ತು ಬಹಳ ಇದರಲ್ಲಿದ್ದೀರಿ, ಉತ್ಸಾಹದಲ್ಲಿದ್ದೀರಿ, ಹೂವೆಲ್ಲ ಕಟ್ಕೊಂಡಿದ್ದೀರಿ.
ಇವತ್ತು ವರಲಕ್ಷ್ಮಿ ದಿನಾಚರಣೆ ಕಾರ್ಯಕ್ರಮ ಸರ್.
ಹಾಂ, ಹಾಗೆ ನೀವು ಒಂದು ಖುಷಿಯಲ್ಲಿದ್ದೀರಿ, ಎಲ್ಲ ಸಂಭ್ರಮ ಮಾಡಿದಿರಿ ಹಾಗಾದರೆ.
ಮನೆಯಲ್ಲಿ ಖುಷಿಯಲ್ಲಿದ್ದೀನಿ ಸರ್, ಸಂಭ್ರಮ ಮಾಡಿದ್ದೀವಿ ಸರ್.
ಅದೇ ಜೊತೆಗೆ ಏನೋ ಒಂದು ಕೈಯಲ್ಲಿ ಇಟ್ಕೊಂಡಿದ್ದೀರಿ organ donation ಅಂತ.
donation ಅಂತ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಅದ್ರ ಜೊತೆಗೆ ಒಂದಷ್ಟು ಅರಿವಿನ ಹಬ್ಬ ಕೂಡ ಆಗಲಿ ಇವತ್ತಿನ ಮಟ್ಟಿಗೆ, ಒಂದಷ್ಟು ಜನರಿಗೆ ತಲುಪಲಿ ವಿಚಾರಗಳು.
ಓಕೆ ಸರ್, ಖಂಡಿತವಾಗಿ.
ಈ organ donation ಅನ್ನೋದು ನೋಡಿ, ಇಲ್ಲಿ ವೈದ್ಯರಿದ್ದಾರೆ ನಮ್ಮ ಜೊತೆ, ನೀವು ಇಲ್ಲಿ ಆಡಳಿತಾಧಿಕಾರಿ ಆಗಿದ್ದೀರಿ, ನಮ್ಮ ಇಲ್ಲಿಯ ವಾಹನದ ಚಾಲಕರಿದ್ದಾರೆ, ಜೊತೆಗೆ ಸ್ಟಾಫ್ಗಳಿದ್ದಾರೆ, ನರ್ಸ್ ಇದ್ದಾರೆ, ಇವರೆಲ್ಲ ಈಗ organ donation ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಯಿತು.
ಓಕೆ, ಹೌದು, ಇದ್ದಾರೆ ಇದ್ದಾರೆ. ಓಕೆ ಸರ್,
ಹೇಗೆ ಸರ್ ಇದು ಏನಾಯಿತು ಅನ್ನೋದನ್ನು ಹೇಳ್ಬೋದಾ ನಮಗೆ?
ಓಕೆ ಸರ್. ಮೊದಲನೇದಾಗಿ ನನಗೆ ಆಸಕ್ತಿ ಹುಟ್ಟಿದ್ದು ನನ್ನ ಫ್ರೆಂಡಿಂದ ಸರ್. ನನ್ನ ಫ್ರೆಂಡು ಮೊದಲನೇದಾಗಿ ಒಬ್ಬ ತಂದೆಗೆ ಸಹ ಫ್ರೆಂಡ್ ತನ್ನ ಕಣ್ಣನ್ನು ದಾನ ಮಾಡಿದ್ದಾನೆ. ಅದು ನೋಡಿ ನಾನು ನಾನು ಯಾಕೆ ದಾನ ದಾನ ಮಾಡಬಾರ್ದು ಬೇರೆ ಜೊತೆ ಅಂತೇಳಿ ನಾನು ಸಹ ದಾನಕ್ಕೆ ಮುಂದಾಗಿ ನನ್ನ ಅಂಗದಾನಗಳನ್ನು ನಾನು ಮಾಡಿದ್ದೀನಿ ಸರ್. ನಾನು
ಯಾವ ಯಾವ ಬ ಅಂಗಾಂಗಗಳನ್ನು ನೀವು ದಾನ ಮಾಡಿದ್ದೀರಿ ಸರ್?
ನನ್ನಲ್ಲಿರುವ ಅಂಗದಾನಗಳು ಸಾಮಾನ್ಯ ಆಲ್ಮೋಸ್ಟ್ ನನ್ನ ಸರ್ಟಿಫಿಕೇಟ್ಲಿದೆ, ಲಿವರ್ ಇದೆ, ಕಿಡ್ನಿ, heart, ಲಂಗ್ಸು ಅಥವಾ ಕಣ್ಣುಗಳು ಮತ್ತು ಸ್ಕಿನ್ಸು ಸಂಬಂಧಪಟ್ಟಾಗಿ ನನ್ನ ಎಲ್ಲ ಚೆನ್ನಾಗಿರುವಂಥದ್ದು ಪ್ರತಿಯೊಂದು ಇನ್ನೊಬ್ಬರಿಗೆ ದಾನ ಆಗಲಿ ದೃಷ್ಟಿಗೋಸ್ಕರ ನಾನು ಎಲ್ಲ ಸಹ ದಾನವನ್ನು ಮಾಡ್ತಾ ಇದ್ದೀನಿ ಸರ್.
ಹ್ಞೂ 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 ನೋಡಿ, ಮಲ್ಲಿಕಾರ್ಜುನ ಅವರು ಇಲ್ಲಿಯ ಆಡಳಿತಾಧಿಕಾರಿ, ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕೊಡಗು ಸಂಪಾಜೆ. ಅವರು ತಮ್ಮ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ. ಮರಣಾನಂತರ ಅವರು ಮಣ್ಣಲ್ಲಿ ಮಣ್ಣಾಗುವ ಬದಲು ನಾಲ್ಕು ಜನರ ಜೀವಕ್ಕೆ ಒಂದು ಆಧಾರ ಆಗಲಿ ಅನ್ನುವಂಥ ಕಾರಣಕ್ಕೆ ಅವರು ಡೊನೇಟ್ ಮಾಡಿದ್ದಾರೆ, ನೋಡ್ಬೋದು.
ಹೌದು,
ಅದೇ ರೀತಿಯಲ್ಲಿ ಸರ್, ಈ ಒಂದು donation ಡೊನೇಟ್ ಮಾಡಲಿಕ್ಕೆ ನಿಮಗೆ ಯಾಕೆ ಅಂತ ನೀವು ಹೇಳಿದ್ರಿ ಕಾರಣ, ನನ್ನ ಫ್ರೆಂಡ್ ತೀರಿ ಹೋದ ಬಳಿಕ ನನ್ನ ಅವರು ಅವರ ತಂದೆಗೆ ಡೊನೇಟ್ ಮಾಡಿದ್ದಾರೆ, ಹಾಗಾಗಿ ಅದರಿಂದ ನಾನು ಜಾಗೃತನಾಗಿ ನಾನು ಇವತ್ತು ಈ ಮಾಡ್ತಾ ಇದ್ದೀನಿ ಈ ಕೆಲಸವನ್ನು ಅಂತ ನೀವು ಹೇಳಿದಿರಿ, ತುಂಬ ಸಂತೋಷ.
ಓಕೆ, ಹೌದು, ಅವರ ತಂದೆಗೆ ಡೊನೇಟ್ ಮಾಡಿದ ಖಂಡಿತ ಜಾಗ. ಎಸ್ ಸರ್, Okay sir.
ಅದೇ ಥರ ಇದು ನಾಲ್ಕು ಜನರಿಗೆ ತಲುಪಬೇಕು, ಸಂದೇ ಒಂದು ಈ ಥರ ಅಂಗಾಂಗ ದಾನಗಳ ಅರಿವು ಮೂಡಬೇಕು. ಇದರ ಮಹತ್ವ ಏನು ಅನ್ನೋದನ್ನು ನೀವು ಹೇಳ್ಬೋದಾ? ಯಾಕೆ ಮಾಡಬೇಕು ಅನ್ನೋದನ್ನು ಹೇಳ್ಬೋದಾ?
ನಮ್ಮ ಡಾಕ್ಟರ್ ಹತ್ರ ಮಾತಾಡ್ಸ್ಬೋದಾ?
ಹಾಂ, ಡಾಕ್ಟ್ರು ಮಾತಾಡ್ತಾರೆ. ಈಗ ನಿಮ್ಮ ನಿಮ್ಮ ಒಂದು ಅಭಿಪ್ರಾಯವನ್ನು ಹೇಳಿ.
ನಾನು ಓಕೆ ಓಕೆ. ಒಂದು ಈಗ ನಮ್ಮ ಈ ಎಲ್ಲ ಪ್ರತಿಯೊಬ್ಬರು ಸಹ ಮಣ್ಣಾಗಿ ಮಣ್ಣು ಹೋಗ್ತೀವಿ ಅಂದರೆ ನಮ್ಮ ದೇಹ ಹುಳ ಎಲ್ಲ ತಿಂದೋಗ್ತದೆ, ಗೆಜ್ಜಲು ತಿಂದೋಗ್ತದಲ್ಲ ನಮ್ಮ ದೇಹವನ್ನು. ಆದರೆ ನಮ್ಮ ದೇಹ ಇನ್ನೊಬ್ಬರಿಗೆ ದಾನವಾಗಿ ಕೊಟ್ಟರೆ ನಮ್ಮಲ್ಲಿರುವಂಥ ಅಂಗ ಕಿಡ್ನಿ ಆಗಿರ್ಬೋದು ಅಥವಾ heart ಆಗಿ ಸಂಬಂಧಪಟ್ಟಾಗಿರ್ಬೋದು, ಕಣ್ಣುಗಳಾಗಿರ್ಬೋದು ಅಥವಾ ಯಾವುದೇ ಲಿವರ್ ಸಂಬಂಧಪಟ್ಟಾಗಿರ್ಬೋದು, ಯಾವುದೇ ಅಂಗಗಳನ್ನ ಇನ್ನೊಬ್ಬ ವ್ಯಕ್ತಿಗೆ ನಾವು ಕೊಟ್ಟರೆ ನಮ್ಮಂಥ ಪುಣ್ಯವಂತರು ಇನ್ಯಾರೂ ಇಲ್ಲ. ಯಾಕೆ ನೀವು ಸಹ ಯಾವ ವ್ಯಕ್ತಿ ದಯವಿಟ್ಟು ಸುಡ್ತೀರಾ ಅಥವಾ ಮಣ್ಣಿಗೆ ಹಾಕ್ತೀರಾ, ಅದು ಯಾವುದೇ ಕಾರಣಕ್ಕೂ ಹಾಕಬೇಡಿ. ಬೇರೆಯವರಿಗೆ ಒಬ್ಬರಿಗೆ ದಾನವಾಗಿ ನಾವು ಇರೋವರೆಗೆ ಗಂಟ ನಾವು ಕೆಲಸ ಮಾಡ್ತೀವಿ, ಸತ್ತಾದ ನಂತರ ನಾವು ಇನ್ನೊಬ್ಬರಿಗೆ ಜೀವಾಗಿ ನಾವು ಬದುಕೋಣ ಅಂತೇಳಿ ನಾನು ಆಸೆಯನ್ನು ಬಯಸ್ತಾ ಇದ್ದೀನಿ.
ನಾವು ಮಹಿಳೆಯರಿಗೆ ಮೊದಲು ಅವಕಾಶ ಕೊಡಬೇಕಿತ್ತು, ಆದರೆ ಪುರುಷರಿಗೆ ಅವಕಾಶ ಕೊಟ್ಬಿಟ್ವಿ. ನಾವು ಫಸ್ಟ್ ನಮ್ಮ ಮಹಿಳೆಯರನ್ನು ಕೂಡ ಕೇಳುವ. ಇವರು ಇಲ್ಲಿ ನರ್ಸ್ ಆಗಿದ್ದಾರೆ, ಫಾರ್ಮಸಿ.
ಫಾರ್ಮಸಿ
ಓಕೆ, ಇವರು ಕೂಡ ತಮ್ಮ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ. ಯಾವುದೆಲ್ಲ ಆರ್ಗನ್ಸನ್ನು ದಾನ ಮಾಡಿದ್ರಿ ನೀವು?
ಅಂದರೆ ಕಿಡ್ನಿ, ಐಸ್ ಎಲ್ಲ ಮಾಡಿದ್ದು.
ದಾನ ಮಾಡಿದಿರಿ. ಯಾಕೆ ಈ ದಾನ ಮಾಡಬೇಕು ಅಂತ ಅನಿಸ್ತು? ಇವರು ಒಂದು ಸ್ಟೋರಿಯನ್ನು ಹೇಳಿದ್ರು, ಅಂದರೆ ನನ್ನ ಫ್ರೆಂಡಿನ ಇದರಿಂದ ನಾನು ಉತ್ತೇಜಿತನಾಗಿ ನಾನು ಮಾಡಿದೆ. ನೀವು ಯಾಕೆ ಯಾವ ಕಾರಣಕ್ಕೋಸ್ಕರ ಈ ದಾನವನ್ನು ಮಾಡಲಿಕ್ಕೆ ಮುಂದಾದ್ರಿ?
ಅಂದರೆ ನಾವು ಆರೋಗ್ಯ ಕಾರ್ಯಕರ್ತರು ಮುಂದೆ ಅಂಗಾಂಗ ದಾನ ಮಾಡಿದರೆ ಬೇರೆ ಜನಸಾಮಾನ್ಯರು ಕೂಡ ಇನ್ಸ್ಪೈರ್ ಆಗಿ ಮಾಡ್ತಾರಲ್ಲ.
ಇನ್ಸ್ಪೈರ್ ಆಗಿ ಮಾಡ್ತಾರೆ ಅಂತೇಳಿ. ಈಗ ನಿಮಗೂ ಗೊತ್ತಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ನೇತ್ರದಾನವನ್ನು ಮಾಡುವುದರ ಮೂಲಕ ಒಂದಷ್ಟು ಕ್ರಾಂತಿಯನ್ನು ಮಾಡಿದರು. ನಾ ಅದು ನೋಡಿ ತುಂಬ ಜನ ಅದನ್ನು ಫಾಲೋ ಮಾಡಿದ್ರು. ಈಗ ಇದನ್ನು ಈಗ ಸಾಮಾನ್ಯ ಜನರು ಕೂಡ ಈ ಥರ ಈಗ ಇದು ಮಾಡ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ ಡಾ ಡಾಕ್ಟ್ರುಗಳು ಫಸ್ಟ್ ಮಾಡಬೇಕು, ಇದನ್ನು ನರ್ಸ್ಗಳು ಮಾಡಲಿ ಅಂತ ಹೇಳ್ತಾ ಇದ್ರು. ಈಗ ನೀವುಗಳೇ ಎಕ್ಸಾಂಪಲ್ ಇಲ್ಲಿ ಇದ್ದೀರಿ, ನಿಮ್ಮನ್ನೇ ನಾನು ಕೇಳ್ತಾ ಇರೋದು. ಹಾಗೆ ನಿಮಗೆ ಎಷ್ಟು ಖುಷಿ ಇದೆ ಮೇಡಮ್, ಇನ್ನೊಂದು ಜೀವಕ್ಕೆ ಆಧಾರ ಆಗಲಿಕ್ಕೆ ಖುಷಿ ಇದೆ,
ತುಂಬ ಖುಷಿ ಇದೆ ಸರ್. ನಮ್ಮಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತಲ್ಲ, ಅವ್ರು ಮುಂದೆ ಜೀವನ ಮಾಡ್ಬೋದಲ್ಲ.
ಹೆಲ್ಪ್ ಆಗತ್ತೆ, ಮುಂದೆ ಜೀವನ ಮಾಡ್ಬೋದು ಅಂತೇಳಿ. ಈ ದಾನಗಳು ಅನ್ನೋ ಬಂದು ಬಂದಾಗ ಬೇರೆ ಬೇರೆ ದಾನಗಳು ಬರ್ತವೆ. ಅನ್ನದಾನ ಬರ್ತದೆ, ವಸ್ತ್ರದಾನ, ಬೇರೆ ಬೇರೆ ದಾನಗಳನ್ನು ನಾವು ಕೇಳ್ತೇವೆ. ಈ ಅಂಗಾಂಗ ದಾನ ಅನ್ನೋದು ಎಷ್ಟು ಮಹತ್ವ ನಿಮ್ಮ ಲೆಕ್ಕದಲ್ಲಿ, ನೀವು ತಿಳ್ಕೊಂಡಿರೋ ಮಟ್ಟದಲ್ಲಿ ಅಂತ?
ಅಂದರೆ ನಾವು ಸತ್ತ ಮೇಲೆ ಬೇರೆಯವರಿಗೆ ಅದು ದಾನ ಮಾಡಿದರೆ ಅವರು ಮುಂದೆ ಬದುಕ್ಬೋದಲ್ಲ, ಅವ್ರಿಗೆ ಖುಷಿಯಾಗಿರ್ಬೋದು ಆ ಥರ.
ಖುಷಿಯಾಗಿರ್ಬೋದು, ನೆಮ್ಮದಿಯಿಂದ ಬದುಕಬಹುದು.
ಹೌದು.
ಓಕೆ, ನೀವು ಕಂಡಾಗೆ ನಿಮಗೆ ಯಾವುದಾದ್ರೂ ಈ ಹಿಂದೆ ನೀವೇನಾದರೂ ಕಂಡಿದ್ದೀರಾ ಈ ಅಂಗಾಂಗಗಳನ್ನು ದಾನ ಮಾಡಿದ ನಂತರ?
ಅದೇ ಪೇಪರಲ್ಲಿ ನ್ಯೂಸಲ್ಲೆಲ್ಲ ನೋಡಿದ್ದೀವಲ್ಲ, ಹೃದಯವನ್ನು
ನ್ಯೂಸಲ್ಲಿ ನೋಡಿದಿರಿ. ನಿಮ್ಮ ಈ ಆರೋಗ್ಯ ಕೇಂದ್ರದಲ್ಲಿ ಯಾರು ಇದುವರೆಗೆ ಆ ಥರ ಬಂದಿದ್ದಾರಾ? ಏನಾದರೂ ಕೇಳ್ಕೊಂಡು ನಮ್ಮ ಅಂಗಗಳನ್ನು ದಾನ ಮಾಡಬೇಕು ಅಂತ ಏನಾದ್ರು ಹೇಳಿದಾರಾ?
ಆ ಥರ ಬಂದಿರಲಿಲ್ಲ. ಇಲ್ಲ, ನೇತ್ರದಾನದ ಕೇಳಿದರು, ಮತ್ತು ಬೇರೆ ಯಾವುದು ಕೇಳಿ ಇಲ್ಲ.
ಬೇರೆ ಯಾವ ದಾನದ್ದು ಕೇಳಲಿಲ್ಲ. ನೀವು ಏನು ಹೇಳ್ತೀರಿ ಜನಗಳಿಗೆ? ಈಗ ಜನಗಳು ನೋಡ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳ್ತೀರಿ?
ಹಾಂ,
ಅಂದರೆ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥ ದೇಹ, ಸೊ ಬೆಂಕಿ ಕೊಟ್ಟರೆ ಸುಟ್ಟು ಹೋಗುತ್ತೆ, ಮಣ್ಣಿಗೆ ಹಾಕಿದ್ರೆ ಮಣ್ಣಾಗ್ಬಿಡುತ್ತೆ. ನೀವು ಜನರಿಗೆ ಏನು ಹೇಳ್ತೀರಿ? ನಿಮ್ಮ ಈಗ ವೀಕ್ಷಕರು ತುಂಬ ಜನ ನೋಡ್ತಾ ಇರ್ತಾರೆ, ಅವ್ರಿಗೆ ಏನು ಹೇಳ್ತೀರಿ?
ಅದೇ ಇಷ್ಟ ಇದ್ದವರು ಎಲ್ಲ ಅಂಗಾಂಗ ದಾನ ಮಾಡಿ ಮುಂದೆ ಅವರಿಗೂ ಪ್ರಯೋಜನ ಆಗ್ತದೆ ಅಂತ ಹೇಳ್ತೀನಿ.
ಓಕೆ, ನಿಮ್ಮ ಹೆಸರು?
ಪ್ರಜ್ಞಾ.
ಪ್ರಜ್ಞಾ. ನೋಡಿ, ಪ್ರಜ್ಞಾ ಅವರು ಕೂಡ ಒಂದು ಒಳ್ಳೆಯ ಒಂದು ವ್ಯಾಲ್ಯೂಯಬಲ್ ಆದಂತಹ ಮಾಹಿತಿಯನ್ನು ಕೊಟ್ಟರು, ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನ ಮಾಡಿದರು. ಅವರು ಇಲ್ಲಿಯ ಒಬ್ಬರು, ನಾವೇನು ಹೇಳ್ತೇವೆ, ಆರೋಗ್ಯ ಸೈನಿಕರು ಅಂತ. ಅವರು ಕೂಡ ಆರೋಗ್ಯ ಸೈನಿಕ. ಕೋವಿಡ್ ಟೈಮಲ್ಲೆಲ್ಲ ತುಂಬ ಕೆಲಸ ಮಾಡಿದ್ರಿ ಅನ್ಸುತ್ತಲ್ಲ, ಏನೇನು ಕೆಲಸ ಮಾಡಿದ್ರಿ ಮೇಡಮ್?
ಹೌದು ಹೌದು. ವ್ಯಾಕ್ಸಿನೇಷನ್ ಅದು ಅದೆಲ್ಲ ಮಾಡಿದ್ದೇನೆ.
ಕೋವಿಡ್ ಟೈಮಲ್ಲಿ ತುಂಬ ಕೆಲಸ ಮಾಡಿದ್ರಿ.
ಹಾಂ, ಹೌದು.
ನಮ್ಮ ಆರೋಗ್ಯ ಸೈನಿಕರು, ದೇಶಕ್ಕೆ ದೇಶವನ್ನು ಕಾಯುವವರು ದೇಶ ಸೈನಿಕರು, ಆರೋಗ್ಯವನ್ನು ನೋಡಿಕೊಳ್ಳುವವರು ನಮ್ಮ ಆರೋಗ್ಯ ಸೈನಿಕರು. ಸೊ ನೀವು ಒಳ್ಳೆ ಮಾಹಿತಿಯನ್ನು ಕೊಟ್ರಿ. ಹಾಗೆಯೇ ನಮ್ಮ ಈಶ್ವರ ಮಂಗಲದ ವೈದ್ಯರಿದ್ದಾರೆ, ಅವರು ಕೂಡ ಅಂಗಾಂಗ ದಾನಗಳನ್ನು ಮಾಡಿದ್ದಾರೆ. ವೈದ್ಯ ವೃತ್ತಿಯಲ್ಲಿರುವವರು ಒಂದು ಮಾದರಿ ಸ್ಫೂರ್ತಿಯಾಗಿದ್ದಾರೆ. ಸರ್, ನಿಮ್ಮ ಹೆಸರು?
ಶಶಾಂಕ್ ಅಂತ.
ಶಶಾಂಕ್ ಅಂತ. ಡಾಕ್ಟರ್ ಶಶಾಂಕ್ ಅವರು ಇಲ್ಲಿ ಈಗ ಕೊಡಗು ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾಗಿದ್ದಾರೆ. ಸರ್, ನೀವು ಕೂಡ ಅಂಗಾಂಗ ದಾನಗಳನ್ನು ಮಾಡಿದ್ದೀರಿ. ಯಾವ ಆರ್ಗನ್ಸನ್ನೆಲ್ಲ ದಾನ ಮಾಡಿದ್ರಿ ಸರ್?
ನಾನು ಆಲ್ಮೋಸ್ಟ್ ಎಲ್ಲ ಇದು ಮಾಡಿದ್ದೀನಿ, ಒಂದು ಕಿಡ್ನಿ ಎಲ್ಲ.
ಹ್ಞೂ ಹ್ಞೂ
ಅದು ಇನ್ನು ಅಂದರೆ ಟೈಮ್ ಕಳೆದ್ರೆ ಒಂದು ಈಗ ಸತ್ತು ಹೋಗಿ ಆರು ಗಂಟೆ ಮೇಲೆ ಆದರೆ ಆರ್ಗನ್ ಡೊನೇಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೂ ಅದು ಬೇರೆ ಮೆಡಿಕಲ್ ಕಾಲೇಜಿಗೆ ನಮ್ಮ body ಡೊನೇಟ್ ಮಾಡಿದರೆ ಅದರಲ್ಲಿ ಮಕ್ಕಳೆಲ್ಲ ಕಲಿಯುವ ಅನಾಟಮಿ ಎಲ್ಲ ಕಲಿಯುತ್ತಾರೆ, ಅದು ಕಲಿತಾರೆ.
ಹ್ಞೂ ಕಲಿತಾರೆ.
ಅದಕ್ಕೆ ಆದರೂ ಆ ಥರನೂ ಮಾಡಿದ್ದೀನಿ, ಎಲ್ಲ body ಫುಲ್ ಕಂಪ್ಲೀಟ್ ಡೊನೇಟ್ ಮಾಡಿದ್ದೀನಿ.
ಕಂಪ್ಲೀಟ್ ಡೊನೇಟ್ ಮಾಡಿದ್ದಾರೆ. ನೋಡಿ, ಇವರು ಕಂಪ್ಲೀಟ್ ಬಾಡಿಯನ್ನೇ ಡೊನೇಟ್ ಮಾಡಿದ್ದಾರೆ. ಅಂದರೆ ದೇಹದ ಅಂಗಾಂಗಗಳನ್ನು ಕೊಡುವುದರ ಜೊತೆಗೆ ಇಡೀ ಬಾಡಿಯನ್ನು ಮೆಡಿಕಲ್ ಕಾಲೇಜಿನಲ್ಲಿರುವಂತಹ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಸಹಕಾರಿಯಾಗಲಿ ಅನ್ನುವಂಥ ಕಾರಣಕ್ಕೆ. ಅಂದರೆ ಇದು ಒಂದು ಒಳ್ಳೆಯ ಯೋಚನೆ. ಇದರಿಂದ ನಾವುಗಳು ಕಲಿಯುವಂಥದ್ದು ತುಂಬ ಇದೆ ಸರ್. ನಾವುಗಳು ಕೂಡ ಈಗ ಯೋಚನೆ ಮಾಡಬೇಕಾದ ಪರಿಸ್ಥಿತಿ. ನೀವುಗಳು ಈಗ ವೈದ್ಯರಾಗಿರುವವರೇ ಇಂತಹ ಕೆಲಸಗಳಿಗೆಲ್ಲ ಇಳಿದ ನಂತರ ನಾವುಗಳು ಜನಸಾಮಾನ್ಯರು ಕೂಡ, ಪತ್ರಕರ್ತರು, ವಕೀಲ ವೃತ್ತಿಯಲ್ಲಿರುವವರು, ಬೇರೆ ಬೇರೆಯವರು, ನಾವು ಕೂಡ ನಮ್ಮನ್ನು ನಾವು ಯೋಚನೆ ಮಾಡಿಕೊಳ್ಬೇಕಾಗಿದೆ. ಸೊ ಇಂತಹ ಒಂದು ಪವಿತ್ರವಾದ ಕೆಲಸ. ಸರ್, ಈಗ ನೀವು ವೈದ್ಯ ವೃತ್ತಿಯನ್ನು ಆರಂಭ ಮಾಡಿ ಎಷ್ಟು ವರ್ಷ ಆಯಿತು?
ಒಂದು ಎರಡು ವರ್ಷ ಆಯಿತು ಇಲ್ಲೇ. ಎರಡು ವರ್ಷ ಆಯಿತು.
ಎರಡು ವರ್ಷ ನೀವು ವೈದ್ಯ ವೃತ್ತಿಯನ್ನು ಆರಂಭ ಮಾಡಿ ಆಯಿತು. ನಿಮಗೆ ಇದು ಈ ಅಂಗಾಂಗ ದಾನವನ್ನು ಯಾವಾಗ ನೀವು ಇದು ಮಾಡಿದ್ರಿ, ದಾಖಲಾತಿ ಮಾಡಿದ್ರಿ ಮಾಡಬೇಕು ಅಂತ?
ಅದೊಂದು ಮೂರು ವರ್ಷ ಆಯಿತು. ಅದು ನಮ್ಮ ಓದ್ತಿರುವಾಗ ಒಂದು ಕಾಲೇಜ್ ಗ್ರೂಪಲ್ಲಿ ಹಾಕಿದ್ರು, ಜೀವ ಅದು ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಜೀವನ ಸಾರ್ಥಕತೆ ಅಂತ ಬರುತ್ತೆ.
ಹಾಂ ಹಾಂ ಓಕೆ.
ಜೀವನ ಸಾರ್ಥಕತೆ ಅಂತ ವೆಬ್ಸೈಟಲ್ಲಿ ಹೋಗಿ ಅದು ನಾವೇ ಪ್ಲೆಜ್ ಮಾಡಿಕೊಂಡು ಇದು ಮ ಒಂದು ಕಾರ್ಡ್ ಥರ ಕೊಡ್ತಾರೆ.
ಹ್ಞೂ ಹಾಂ ಓಕೆ
ಅದು ಅದು ಅದನ್ನು ಇದು ಮಾಡಿದರೆ ಅದು ಕಾರ್ಡ್ ಒಂದು ಬರುತ್ತೆ.
ಓಕೆ ಹಾಂ
ಆದರೆ ಇಂಪಾರ್ಟೆಂಟ್ ಏನಂದರೆ ಅದು ನಾವು ಜ ದಾನ ಮಾಡಿದ್ವಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಿರಬೇಕು. ಅಂದರೆ ನಾವೇನೋ ಸತ್ತೋದ್ರೆ ಸತ್ತೋದ್ರೆ ಅವರು ಲಾಸ್ಟ್ ಅವ್ರು ಒಪ್ಪಿಲ್ಲ ಅಂದರೆ ಕನ್ಸೆಂಟ್ ಇಲ್ಲದೆ ತಗೊಳಕ್ಕಾಗಲ್ಲ.
ಗೊತ್ತಿರಬೇಕು. ಹಾಂ ಹಾಂ
ಹಂಗೆ ಆಗಲ್ಲ.
ತಗೊಳಕ್ಕಾಗಲ್ಲ. ಹಾಂ,
ನಮ್ಮ ಮನೆಯವ್ರಿಗೆ ಗೊತ್ತಿದ್ದು ಅವರು ಇವರು ಹೇಳಿದ್ದಾರೆ ಅಂತ ಹೇಳಿದರೆ ಮಾತ್ರ ತಗೊಳಕ್ಕಾಗಲ್ಲ. ಹಂಗೆ ಕೊಡಗು ಮಡಿಕೇರಿನ ಮಡಿಕೇರಿ ಮೈಸೂರು ಮಡಿಕೇರಿ.
ನೀವು ಎಮ್ ಬಿ ಬಿ ಎಸ್ ಎಲ್ಲಿ ಮಾಡಿದ್ರಿ? ಮಡಿಕೇರಿ ಮಡಿಕೇರಿ ವೈದ್ಯಕೀಯ ಕಾಲೇಜು. ನೋಡಿ, ಇವರು ಎಮ್ ಬಿ ಬಿ ಎಸ್ ಪೂರೈಸಿದ್ದು ಮಡಿಕೇರಿ ವೈದ್ಯಕೀಯ ಕಾಲೇಜಲ್ಲಿ. ಮೂಲತಃ ಇವರು ಈಶ್ವರಮಂಗಲದವರು. ಹಾಗೆ ಇವರು ಕಾಲೇಜಲ್ಲಿ ಓದ್ತಿರುವಾಗಲೇ ಇವರ ಅಂಗಾಂಗಗಳನ್ನೆಲ್ಲ ದಾನ ಮಾಡಿದ್ದಾರೆ, ಇಡೀ ದೇಹವನ್ನು ಕೂಡ ದಾನ ಮಾಡಿದ್ದಾರೆ. ಮಾದರಿ ಡಾಕ್ಟ್ರು, ನಿಮಗೆ ಹ್ಯಾಟ್ಸ್ ಆಫ್ ನಮ್ಮ ಕಡೆಯಿಂದ, News Notout ಕಡೆಯಿಂದ.
ವೈದ್ಯರಂತ ಹೇಳಿದ ಮೇಲೆ ನಾವು ಅನ್ಕೋತೀವಿ ಇನ್ನೊಬ್ಬರಿಗೆ ಅವರು ಕೊಯ್ತಾರೆ ತೆಗಿತಾರೆ ಅಂತ ನಾವು ಅನ್ಕೊಳ್ತೀವಿ. ಆದರೆ ವೈದ್ಯರೇ ಸ್ವತಃ ಇಂಥ ಒಂದು ಕೆಲಸಕ್ಕೆ ನಿಂತಿರೋದು ಸಾಕ್ಷಾತ್ ದೇವ್ರ ಥರ ನಮಗೆ. ಹಾಗೆ ನಮ್ಮ ಜೊತೆ ಈ ಡ್ರೈವರ್ ಇದ್ದಾರೆ ನೋಡಿ, ಕೊಡಗು ಸಂಪಾಜೆಯ ಕರ್ನಾಟಕ ಸರ್ಕಾರದ ಗಾಡಿಯನ್ನು ಇವರು ಯಾವಾಗಲೂ ಚಲಾವಣೆ ಚಲಾಯಿಸ್ತಾ ಹೋಗ್ತಾರೆ.
ಡ್ರೈವರ್ ಡ್ರೈವರ್ ಕೊಡಿ.
ನನ್ನ ಆತ್ಮೀಯ ಮಿತ್ರ ಕೂಡ ಹೌದು. ಹಾಂ, ಹೇಗಿದ್ದೀರಿ?
ಏ ಚೆನ್ನಾಗಿದೆ ಸರ್.
ಭಾಳ ವರ್ಷದ ಬಳಿಕ ಇವರನ್ನು ನಾನು ನೋಡ್ತಾ ಇದ್ದೇನೆ.
ಹೌದು ಸರ್.
ಕಾಲೇಜ್ ದಿವಸಗಳಲ್ಲಿ ಒಟ್ಟಿಗೆ ನಾವು ಕಬಡ್ಡಿ ಎಲ್ಲ ಆಡ್ತಾ ಇದ್ವಿ ಅಲ್ವಾ?
ಹೌದು ಸರ್, ಹೌದು.
ಓಕೆ. ಇವತ್ತು ಅವರು ಕೂಡ ಅಂಗಾಂಗ ದಾನವನ್ನು ಮಾಡಲಿಕ್ಕೆ ನಿಂತಿದ್ದಾರೆ. ಯಾಕೆ ಈ ನಿರ್ಧಾರ ಮಾಡಿದ್ರಿ ನೀವು? ಇವ್ರನ್ನೆಲ್ಲ ಸ್ಫೂರ್ತಿ ತಗೊಂಡ್ರೆ ಹೇಗೆ
ಇಲ್ಲ ಸರ್, ಇನ್ನು ನಮ್ಮ ಕಾಲ ಮುಗಿದ ಮೇಲೆ ಇನ್ನೊಬ್ಬರಾದರೂ ಬೆಳಕಾಗಲಿ ಅಂತ, ಬೆಲ ಬೆಳಕಾಗಲಿ ಅಂತ.
ಇನ್ನೊಬ್ಬರ ಬದುಕು ಬೆಳಕಾಗಲಿ ಅಂತೇಳಿ? ಹಾಂ, ಕತ್ಲಲ್ಲಿರುವವರ ಬದುಕು ಅಂದರೆ ಕಣ್ಣಿಲ್ಲದ ಎಷ್ಟೋ ಜನ ಕತ್ಲಲ್ಲೇ ಇರ್ತಾರೆ, ಈ ಜಗತ್ತನ್ನೇ ನೋಡಿರಲ್ಲ.
ಹೌದೌದು,
ಅವರಿಗೆ ಈ ಬೆಳಕು ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಂಥವರ ಬದುಕಿಗೆ ಆಸರೆ ಆಗ್ಬೇಕಂತ ಯಾವುದೆಲ್ಲ ಆರ್ಗನನ್ನು ಡೊನೇಟ್ ಮಾಡಿದ್ರಿ?
ನಾನು ಕಣ್ಣು, heart, ಲಿವರ್
ಹಾಂ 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 ಎಲ್ಲ ಡೊನೇಟ್ ಮಾಡಿದಿರಿ.
ಎಲ್ಲ ಡೊನೇಟ್ ಮಾಡಿ.
ಓಕೆ, ಎಷ್ಟು ವರ್ಷದ ಹಿಂದೆ ಮಾಡಿದ್ದು ಇದನ್ನು?
ಸೊ ನಾವು ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ವರ್ಷ ಒಂದು ವರ್ಷ.
ಸೇಮ್ ಡೇಟ್, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು
ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು. ಓಕೆ, ಆಗಲಿ, ಆಲ್ the best ನಿಮಗೆ,
ಎರಡು ಸಾವಿರದ ಇಪ್ಪತ್ತ್ಮೂರು.
Thank you.
ಒಳ್ಳೆಯದಾಗಲಿ. ಹಾಗೆಯೇ ಇನ್ನಿಬ್ಬರು ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಇಬ್ಬರು ಹೆಸರು ಹೇಳಿ.
ಇಬ್ಬರು ಇಬ್ಬರು ಒಟ್ಟಿಗೆ
ನನ್ನ ಹೆಸರು ದರ್ಶನ್ ಅಂತ.
ದರ್ಶನ ಅಂತ. ಹಾಂ,
ಇಬ್ಬರು ಇಬ್ಬರು
ನನ್ನ ಹೆಸರು ರಾಕೇಶ್ ಅಂತ.
ಇಬ್ಬರು ಒಟ್ಟಿಗೆ. ರಾಕೇಶ್. ಈಗ ದರ್ಶನ್ ಮತ್ತೆ ರಾಕೇಶ್ ಅವರು ಇಬ್ಬರು ಕೂಡ ಆರ್ಗನ್ಸ್ ಅನ್ನು ಡೊನೇಟ್ ಮಾಡಿದ್ದಾರೆ. ಫುಲ್ ಆರ್ಗನ್ ಇದು body ಇದು ಮಾಡಿದ್ರೆ ಬರೀ ಆರ್ಗನ್ಸ್ ಮಾತ್ರ?
ಹೌದು, ಫುಲ್ ಬಾಡಿನೇ ಮಾಡಿದ್ದೀವಿ, ಫುಲ್ body.
ಫುಲ್ ಬಾಡಿನೇ. ಇಲ್ಲಿ ಏನು ವೃತ್ತಿ ಮಾಡ್ತಾ ಇದ್ದೀರಿ ನೀವು?
ನಾವು ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಅಧಿಕಾರಿಗಳು ಇಬ್ಬರು ಕೂಡ.
ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಇಬ್ರು ಕೂಡ. ಎಲ್ಲಿ ಅವರು ಸರ್? ನಿಮ್ಮೂರು ಯಾವುದು?
ನಂದು ಮೈಸೂರು, ಹುಣಸೂರು ತಾಲೂಕು.
ಮೈಸೂರು. ನಿಮ್ದು?
ನಂದು ಕೂಡ ಮೈಸೂರು.
ಹಾ, ಇಬ್ರು ಮೈಸೂರವರು ನೋಡಿ. ಇಬ್ರು ಕೂಡ ಇಡೀ ಫುಲ್ body ಕಂಪ್ಲೀಟ್ ಬಾಡಿಯನ್ನೇ ಇದು ಮಾಡಿ ಡೊನೇಟ್ ಮಾಡಿದ್ದಾರೆ. ಆರ್ಗನ್ಸ್ ಅನ್ನ ಸಪ್ರೇಟ್ ಡೊನೇ ಅದು ಬೇರೆ, ಜೊತೆಗೆ ಇಡೀ ಬಾಡಿಯನ್ನು ಕೊಡೋದು ಬೇರೆ.
body
ಹಾಗಾಗಿ ನೋಡಿ, ಎಷ್ಟು ವರ್ಷ ಸರ್ ನಿಮಗೆ?
ನನಗೆ ಇಪ್ಪತ್ನಾಲ್ಕು.
ನಿಮಗೆ ಮದುವೆ ಆಗಿದೆಯಾ?
ಇಪ್ಪತ್ತೊಂದು. ಆಗಿಲ್ಲ.
ಇಲ್ಲ ಸರ್,
ಇಲ್ಲ ಸರ್, ಆಗಿಲ್ಲ.
ಇಬ್ಬರಿಗೂ ಮದುವೆ ಆಗಲಿಲ್ಲ ನೋಡಿ.
ಇಬ್ಬರು ಮದುವೆ ಆಗಿಲ್ಲ ಸರ್.
ಇಬ್ರು ಕೂಡ ಎಂತ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮನೆಯವರು ಕೇಳುವಾಗ ಏನು ಹೇಳಿದ್ರು ನಿಮ್ಮ ಮನೆಯವರು?
ಎಲ್ಲ ನಿನ್ನಿಷ್ಟ ಮಾಡು ಅಂತಂದರು.
ನಿನ್ನಿಷ್ಟ ಮಾಡು ಅಂತ ಹೇಳಿದ್ರು.
ಹ್ಞೂ
ನಿಮ್ಮ ಮನೆಯಲ್ಲಿ?
ಹೌದು, ನಮ್ಮ ಕೂಡ ಹಂಗೆ ಹೇಳಿದ್ರು.
ಹಾ,
ಬೇರೆಯವ್ರಿಗೆ ಬೆಳಕಾಯ್ತೀಯ ಅಂತ ತಕೊಂಡು ಉತ್ತೇಜನ ನೀಡಿದ್ರು ನಮಗೆ.
ಗ್ರೇಟ್ ಡಾಕ್ಟರ್ ಇವರು, ವಾರಿಯರ್ಸ್ ಇವರೆಲ್ಲ, ಆರೋಗ್ಯ ಇಲಾಖೆಯ ವಾರಿಯರ್ಸು, ನಮ್ಮ ಸಂಪಾಜೆಯವರು. ನಮ್ಗೆ ನಿಜ ಖುಷಿ ಆಗುತ್ತೆ. ನಮ್ಮ ಇದು ನನ್ನ ಊರು, ನನ್ನ ಊರಲ್ಲೂ ಕೂಡ ಈ ಥರದ ಒಂದು ಇದಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ಖಂಡಿತ
ಮಲ್ಲಿಕಾರ್ಜುನ ಅವರು ಹೇಳಿದರು ನಾನು ಡೊನೇಟ್ ಮಾಡಿದ್ದೀನಿ ಅಂತ. ನೋಡಿದ್ರೆ ಇಲ್ಲಿ ಎಲ್ಲರೂ ಇವರ ಜೊತೆಗಿರೋರು ಎಲ್ಲರನ್ನೂ ಡೊನೇಟ್ ಆಗಿದೆ.
ಖಂಡಿತ ಸರ್, ಅದು ಇನ್ನೂ ಮಾಡ್ತೀವಿ, ಇನ್ನೂ ಸ್ಟಾಪ್ ಇನ್ನೂ ಸ್ಟಾಪ್ ಮಾಡ್ತೀವಿ.
ನಿಜಕ್ಕೂ ಕೂಡ ನಿಮ್ಮೆಲ್ಲರ ಇನ್ನೂ ಇನ್ನೂ ಸ್ಟಾಪ್ಗಳಿದ್ದಾರೆ ಅಂತೆ, ಎಲ್ಲರನ್ನೂ ಕೂಡ ನಾವು ಇದು ಮಾಡ್ತೀವಿ. ಜೊತೆಗೆ ನೀವು ಕೂಡ ಮಾಡಿ ಅಂತ ಹೇಳ್ತಾ ಇದ್ದಾರೆ
ಎಸ್, ಹೌದು
ಹೌದು,
ಮಲ್ಲಿಕಾರ್ಜುನ ಅವರು.
ಸರ್,
ಹಾ, ಅವರು ಮಾತ್ರ ಅಲ್ಲ, ನಮ್ಮನ್ನು ಕೂಡ ಒಟ್ಟಿಗೆ ಸೇರಿಸ್ತಾ ಇದ್ದಾರೆ. ನಮಗೂ ಈಗ ನಾವು ಯೋಚನೆ ಮಾಡ್ಬೇಕೀಗ, ಇವೆಲ್ಲ ಆದ್ಮೇಲೆ ನಾವು ಕೂಡ ಒಂದು ಯೋಚನೆ ಮಾಡುವಂತ ಇದರಲ್ಲಿದ್ದೇವೆ. ಖಂಡಿತವಾಗಿ ಎಲ್ಲರೂ ಕೂಡ ಆರ್ಗನ್ಸ್ ಅನ್ನ ಡೊನೇಟ್ ಮಾಡುವ ಹಾಗೆ ಏನು ಈ ಸಮಾಜಕ್ಕೆ ಏನು ತುಂಬ ಜನ ಕಣ್ಣಿಲ್ಲದಿರ್ತಾರೆ, ಹಾಗೆ ಅವರು ಆರ್ಗನ್ಸ್ ಅಲ್ಲಿ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಫಾಲ್ಟಲ್ಲಿ ಇರ್ತದೆ, ಕಾಯ್ತಾ ಇರ್ತಾರೆ ಯಾರಾದರೂ ಡೊನೇಟ್ ಮಾಡ್ತಾರಾ ಅಂತೇಳಿ.
ಇರ್ಬೋದು. ಹೌದು, ಡೊನೇಟ್ ಮಾಡ್ತಾರೆ.
ಹಾಸ್ಪಿಟಲ್ ವೆಯ್ಟಿಂಗ್ ಲಿಸ್ಟ್ ಇರ್ತದೆ ದೊಡ್ಡದೊಂದು, ತೀರಾ ಬಡತನದಲ್ಲೂ ಇರ್ತಾರೆ, ಬಡತನದಲ್ಲಿರುವವರಿಗೆ.
ವೈಟ್ ತೀರಾ ಬಡತನ ಇರ್ತಾರೆ ಸರ್, ತೀರಾ ಬಡತನದಲ್ಲಿ ಇರ್ತಾರೆ. ಅಂಥವ್ರು ಕೊಟ್ಟ ತುಂಬ ಹೆಲ್ಪಿಂಗ್. ಎಷ್ಟೋ ಜನ ದುಡ್ಡು ಕೊಡ್ಬೇಕಾಗ್ತದೆ, ನಾವು ದುಡ್ಡು ಕೊಡೋ ಬದಲಿಗೆ ನಮ್ಮ ನಾವು ಕೊಟ್ಟಾಗ ಎಷ್ಟು ಅನುಕೂಲ ಆಗ್ತದೆ ಸಮಯದಲ್ಲಿ.
ಹೌದು, ಹಾಗೆ ಮಲ್ಲಿಕಾರ್ಜುನ ಅವರು ಹೇಳಿದ್ರು, ಅಂದ್ರೆ ತೀರಾ ಬಡತನದ ಮಟ್ಟದಲ್ಲಿ ಇರುವವರಿಗೂ ತಲುಪಬೇಕದು, ಡೊನೇಟ್ ಮಾಡೋದು ಬಡತನದವರಿಗೆ ತಲುಪಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು, ಬಡತನ ಮಟ್ಟ ಖಂಡಿತ ಸರ್. ಅಲ್ಲ, ಯಾಕಂದ್ರೆ ಯಾಕಂದ್ರೆ ಸರ್ ಒಂದು ನಾವು ಬಡ ಯಾಕಂದ್ರೆ ನಾನು ಇಷ್ಟಪಡೋದು ಯಾಕಪ್ಪ ಅಂದ್ರೆ, ಈಗ ನಾನು ಇವತ್ತು ಡೆತ್ ಆಗಿರ್ಬೋದು, ನಾಳೆ ಡೆತ್ ಆಗ್ಬೋದು, ಉದಾಹರಣೆಗೆ ಹೇಳ್ತಾ ಇರೋದು ನಾನು. ಡೆತ್ ಆದಾಗ ನನ್ನ body ತೊಗೊಂಡು ಹೋಗಿ ಇಟ್ಕೋಬೋದು ಅವರು. ಬಟ್ ತೀರಾ ಬಡತನ ಇರೋರ್ಗೆ ಉಚಿತವಾಗಿ ಕೊಟ್ಟ ತುಂಬ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಎಷ್ಟೋ ಜನ ಹಣನ ಪಡುವಂಥವ್ರು ಇರ್ತಾರೆ, ಅದೆಲ್ಲ ಆಗೋಕ್ಕಿಂತ ನನ್ನ ಬಾಡಿಯನ್ನು ಉಚಿತವಾಗಿ ಇನ್ನೊಬ್ಬರಿಗೆ ದಾನವನ್ನು ಮಾಡಿದ್ರೆ ತುಂಬ ಹೆಲ್ಪ್ ಆಗ್ತದೆ ಅಂತ ನನ್ನ ಅಭಿಪ್ರಾಯ ಸರ್.
ತುಂಬಾ ಹೆಲ್ಪ್ ಆಗ್ತದೆ ಅಂತೇಳಿ.
ಖಂಡಿತವಾಗಿ ಸರ್.
ಹಾಗೆ ಮಲ್ಲಿಕಾರ್ಜುನ ಅವರು ಹೇಳಿದ ಮಾತು ಕೇಳುವಾಗ ನನಗೆ ನಿಜವಾಗಿ ಖುಷಿ ಆಗ್ತದೆ. ನಮ್ಮ ಕೊಡಗು ಸಂಪಾಜೆ ಆರೋಗ್ಯ ಕೇಂದ್ರ ಬಹಳಷ್ಟು ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡಿದೆ. ಇಲ್ಲಿ ಬಹಳಷ್ಟು ನೀಟಿದೆ. ಒಂದಷ್ಟು ಇಲ್ಲಿಯ ಶುಂಠಿ ಆಗಿರ್ಬೋದು, ಶತಾವರಿ ಎದೆ ಹಾಲು ವೃದ್ಧಿ ಆಗಲಿಕ್ಕೆ ಶತಾವರಿ ಒಂದು ಗಿಡಗಳನ್ನು ಇಟ್ಟಿದ್ದಾರೆ, ಅರಿಶಿಣ ಇದೆ, ಬ್ರಾಹ್ಮಿ ಇದೆ ಜ್ಞಾಪಕ ಶಕ್ತಿ ವೃದ್ಧಿಗೆ, ಆ ಆಡುಸೋಗೆ ಇದೆ, ಕಹಿಬೇವು, ತುಳಸಿ, ಎಲ್ಲ ಥರದ ಇಲ್ಲಿ ಔಷಧಿಯ ಇದನ್ನು ಕೂಡ ಇಲ್ಲಿ ಮಾಡಿದ್ದಾರೆ.
ಆಯುರ್ವೇದ
ನಿಜಕ್ಕೂ ಕೂಡ ಕೊಡಗು ಸಂಪಾಜೆ ಬಹಳಷ್ಟು ಕ್ಲೀನ್, ಸುತ್ತಮುತ್ತ ಎಲ್ಲ ಒಂದು ಕಸ ಇಲ್ಲ. ಯಾವ ಇದು ಯಾವ ಹಾಸ್ಪಿಟಲ್ ಕೂಡ ಸಾಮಾನ್ಯವಾಗಿ ನಾವು ಅಪರೂಪ ಹಾಸ್ಪಿಟಲ್ ಅಂದ ತಕ್ಷಣ ಒಂದು ಬ್ಯಾಡ್ ಸ್ಮೆಲ್ ಎಲ್ಲ ಬರ್ತಾ ಇರ್ತದೆ. ಇಲ್ಲೊಂದು ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಿಸಿದ್ದಾರೆ.
ಖಂಡಿತ ಸರ್.
ಅದಕ್ಕೆ ಮುಖ್ಯ ಕಾರಣ ನಮ್ಮ ಆಡಳಿತಾಧಿಕಾರಿಗಳು ಮಲ್ಲಿಕಾರ್ಜುನಯ್ಯ ಅವರು. ಇವರ ಪ್ರಯತ್ನದಿಂದ ಇಲ್ಲಿ ಒಂದು ಇಷ್ಟೊಂದು ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಿಸಿದ್ದಾರೆ. ಹಾಗೆ ನಿನ್ನೆ ತಾನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ರಿ, ಇದು ಇವತ್ತು ವರಮಹಾಲಕ್ಷ್ಮಿಯನ್ನು ಕೂಡ ಆಚರಣೆ ಮಾಡಿದ್ರಿ.
ಆಚರಣೆ ಮಾಡಿದ್ವಿ ಸರ್. ವರಮಹಾಲಕ್ಷ್ಮಿ ಆಚ
ನಿಮ್ಮ ಇಲ್ಲಿ ಎಲ್ಲ ಸಿಬ್ಬಂದಿಗಳು ಬಹಳ ಖುಷಿಯಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿರಲಿ.
ಇದ್ದಾರೆ ಸರ್, ಎಲ್ಲ ಚೆನ್ನಾಗಿದ್ದಾರೆ.
ಹಾಗೆ ಆರ್ಗನ್ಸ್ ಡೊನೇಟ್ ಮಾಡುವಂತಹ ಅರಿವು ಇನ್ನಷ್ಟು ಜಾಸ್ತಿ ಆಗಲಿ, ಇಲ್ಲಿಗೆ ಬರುವಂತಹ ಎಲ್ಲ ಇವರು ಒಂದು ಪೇಷಂಟ್ಸ್ ಆಗಿರ್ಬೋದು, ಎಲ್ಲರಲ್ಲೂ ಜಾಗೃತಿ ಮೂಡಿಸುವಂತಹ ಕೆಲಸ ಕೂಡ ಆಗಲಿ ಅಂತ ಹೇಳ್ತಾ, ವೀಕ್ಷಕರೇ, ನಾವು ನೀವು ಎಲ್ಲರೂ ಈ ಬಗ್ಗೆ ಯೋಚನೆ ಮಾಡೋಣ.
Okay sir.
ಆರ್ಗನ್ಸನ್ನು ಡೊನೇಟ್ ಮಾಡಲಿಕ್ಕೆ ನಮ್ಮ ಕೈಯಿಂದ ಆದಂತಹ ಪ್ರಯತ್ನವನ್ನು ಮಾಡೋಣ. ಒಂದಷ್ಟು ಜನರ ಬಾಳಲ್ಲಿ ಬೆಳಕಾಗುವಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.